ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬರ್ತಾ ಇದೆ ಹಬ್ಬಕ್ಕೆ ಏನೆಲ್ಲ ತೊಗೋಬೋದು ಅಂತ ಹೇಳ್ಬಿಟ್ಟು ಒಂದು ಐಡಿಯಾ ಇರಲಿ. ಜಯನಗರ ಫೋರ್ತ್ ಬ್ಲಾಕ್ಗೆ ಹೋಗ್ತಾ ಇದೀವಿ, ಬಸ್ಸಲ್ಲೇ ಹೋಗ್ತೀವಿ. ಸೊ ಬಸ್ಸಲ್ಲೂ ತುಂಬ ಕನ್ವಿನಿಯೆಂಟ್ ಆಗಿದೆ. ಬಟ್ ಗಾಡಿ ತೊಗೊಂಡೋದ್ರೆ ತುಂಬ ಕಷ್ಟ ಆಗುತ್ತೆ, ಈ ಟ್ರಾಫಿಕ್ ಇರುತ್ತೆ. ಸೊ ಬಸ್ಸಲ್ಲಿ ಸ್ಮೂತ್ ಆಗಿರುತ್ತೆ, ಆರಾಮಾಗಿ ಕುತ್ಕೊಂಡು ಆರಾಮಾಗಿ ಹೋಗಿ ಬರ್ಬೋದು. 3 ಬಸ್ಸು ಕ್ಯಾಚ್ ಮಾಡ್ಕೊಂಡು ಹೋಗಿದ್ವಿ. ಅಂತ ಹಿಂಗೆ ಎಂಟ್ರೆನ್ಸಲ್ಲಿ ಆರ್ಟ್ ಗ್ಯಾಲರಿ ನೋಡ್ಕೊಂಡ್ವಿ. ಗ್ಯಾಲರಿಯಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ರು, ಒಳ್ಳೆ ವೆರೈಟಿಯಲ್ಲಿತ್ತು, ಎಲ್ಲ ಥರದ್ದು ಪೇಂಟಿಂಗ್ ಇತ್ತು. ಆರ್ಟ್ ಮಾಡಿದ್ದಾರೆ, ಪೇಂಟಿಂಗ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನೋಡೋಕ್ಕೆ ರಿಯಲ್ ಆಗಿದೆ ಅದು. ಮತ್ತು ಹಾಗೆ ಎಲ್ಲ ವೆರೈಟಿದು ಕುದುರೆಗಳಿದೆಯಲ್ಲ, ಕುದುರೆಗಳು ದೃಷ್ಟಿಗೆ ಅಂತ ಇಟ್ಕೊಳ್ಳೋದಂತೆ ಮನೆ ಒಳಗಡೆ. ಕತ್ತೆದು ಫೋಟೋ, ಸೊ ಅದೆಲ್ಲ ಒಂದು ಇದಿರುತ್ತೆ, ಸೊ ಫಾರ್ಮೆಟಲ್ಲಿರುತ್ತೆ. ಅದು ಫೋಟೋಗಳನ್ನ ಮನೇಲಿ ಇಟ್ಕೊಳ್ತಾರಂತೆ. ಅದು ನನಗೆ ಸರಿಯಾಗಿದೆ ಅಂತ ನನಗೆ ಗೊತ್ತಿಲ್ಲ. ಸೊ ನಿಮ್ಗೆ ಏನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ, ಶೇಡಿಂಗ್ಸ್ ಅಂತೂ ತುಂಬ ಅದ್ಭುತವಾಗಿದೆ. ದೂರದಿಂದ ನೋಡಿದ್ರು ಅದು ಅಷ್ಟೇ ಫೋಕಸಿಂಗ್ ಆಗಿದೆ, ಕಲರ್ಸು ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಯೂನಿಕ್ ಆಗಿದೆ. ಹಾಗೆ ಒಳಗಡೆ ಹೋಗ್ತಾ ಇದ್ದಂಗೆ ಒಳಗಡೆ ಶಾಪಿಂಗ್ ಮಾಡೋಕ್ಕೆ ಹೋಗಬೇಕು ಅಂದ್ಕೊಂಡಿದ್ದು, ಬ್ಯಾಗ್ ಏನೋ ತೊಗೋಬೇಕು ಅಂತ ಹೇಳ್ತಾಯಿದ್ರು. ಸೊ ಅವ್ರ ಜೊತೆ ಹಾಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಸೊ ನನಗಂತೂ ಶಾಪಿಂಗ್ ಏನಿಲ್ಲಲ್ಲ, ಸೊ ನನಗೂ ಒಂದು ಐಡಿಯಾ ಬೇಕಾಗುತ್ತಲ್ಲ ಹಬ್ಬಕ್ಕೆ ಶಾಪಿಂಗ್ ಮಾಡಬೇಕು ಅಂತ. ಸೊ ಹಾಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಹೋದೆ. ಸೊ ಅಲ್ಲಿ ಹೋಗಿದ ತಕ್ಷಣ ನನಗೆ ಅನಿಸ್ತು ತುಂಬ ಚೆನ್ನಾಗಿದೆ ಮತ್ತು ತುಂಬ ಪ್ರೈಸೆಲ್ಲ ತುಂಬ ಅದ್ಭುತವಾಗಿದೆ, ಅಷ್ಟೇನು ಜಾಸ್ತಿ ಅನಿಸಿಲ್ಲ. ಕಂಪೇರ್ ಟು ಸಿಟಿ ಮಾರ್ಕೆಟಲ್ಲಿ ಎಷ್ಟು ರೇಟ್ ಇರುತ್ತೆ ಅಂತ ಹೇಳಿದ್ರೆ ನೆಗೋಷಿಯೇಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇಲ್ಲಿ ತುಂಬ ರೀಸನಬಲ್ ರೇಟ್ಸ್ ಇತ್ತು. ಮತ್ತು ನನಗೆ ಬೇಕಾಗಿದ್ದು ಬಾಳೆ ದಿಂಡು ಸ್ಟ್ಯಾಂಡ್ ಇದೆಲ್ಲ ಅದು ಬೇಕಾಗಿತ್ತು. ಸೊ ಅದನ್ನು ಕೇಳಿದಾಗ ನನಗೆ ಕನ್ಫರ್ಮ್ ಆಯಿತು, ಫೋರ್ತ್ ಬ್ಲಾಕಲ್ಲಿ ತುಂಬ ಚೀಪಾಗಿದೆ. ನಾಟಿ ಔಷಧಿಗೆ ಯೂಸ್ ಮಾಡುವಂಥ ಒಂದು ಕೆಲವೊಂದು ಔಷಧಿಗಳ ಆಯುರ್ವೇದಿಕ್ ಏನು ಹೇಳೋದು, ಫ್ರೂಟ್ಸ್ ಅಂತ ಹೇಳ್ಬೋದು, ಮತ್ತು ವಸ್ತುಗಳು.
ಮುಂದೆ ಹೋಗ್ತಾ ಇದ್ದಂಗೆ ಇದು
ಸೊ ಇವು ಎಲ್ಲ ಕಡೆನೂ ಸಿಗಲ್ಲ. ಸೊ ಉಸ್ತಿಕಾಯಿ, ರಾಮ್ ಸೀತಾಫಲ, ಮತ್ತು ಇದು ಜಾಕ್ ಫ್ರೂಟು, ಮಾವಿನ ತೋತಾಪುರಿ ಮಾವಿನಕಾಯಿ, ಏಳಿಕಾಯಿ, ಇದು ಚಕೋರಿ ಅಂತಾರೆ, ಮೆಡಿಸಿನಲ್ ಪ್ಲಾಂಟ್ ಇದು. ಇದ್ರೊಳಗಡೆ ಎಲ್ಲ ಬಿಡಿಸಿದಾಗ ಆರೆಂಜ್ ಥರ ಇರುತ್ತೆ, ಬಟ್ ಪಲ್ಪು ದೊಡ್ಡ ದೊಡ್ಡದಾಗಿರುತ್ತೆ, ತುಂಬ ಹುಳಿ ಇರುತ್ತೆ ಮತ್ತು ಸ್ವೀಟು ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ವ್ಲಾಗ್ಗಳಲ್ಲಿ ನಾನು ಆ ಚಕೋರಿ ಹಣ್ಣನ್ನು ಬಿಡಿಸೋದು ಹೇಗೆ ಅನ್ನೋದು ತೋರಿಸ್ಕೊಟ್ಟಿದ್ದೀನಿ, ಮತ್ತು ಶಾರ್ಟ್ಸಲ್ಲೂ ಹಾಕಿದ್ದೀನಿ, ಬೇಕಾದರೆ ಅದು ನೋಡ್ಕೊಳ್ಳಿ. ತುಂಬ ಈಸಿ ಆದಂತಹ ಮತ್ತು ಒಳ್ಳೆ ಹೆಲ್ತಿ ನ್ಯೂಟ್ರಿಷನ್ಸ್ ವ್ಯಾಲ್ಯೂ ಉಳ್ಳಂತಹ ಅದು ಚಕೋರಿ ಹಣ್ಣು ತಿನ್ನಬೇಕು. ಮತ್ತು ಇದು ವುಡ್ ಆ್ಯಪಲ್ ಅಂತಾರಲ್ಲ, ವುಡ್ ಆ್ಯಪಲ್ ಇದೆ, ಮತ್ತು ಚೇಪೆಕಾಯಿಗಳಿತ್ತು, ಮತ್ತು ಗೆಣಸು, ಹಸಿ ಅಡಿಕೆ, ಬಿದಿರು, ಸೊಪ್ಪು, ಹಾಗೆ ತುಳಸಿ, ಬಾಳೆ ಎಲೆ, ಮತ್ತು ರಾಮ್ ಸೀತಾಫಲ. ಇದು ರಾಮ್ ಸೀತಾಫಲ ತುಂಬ ಒಳ್ಳೇದು ಆರೋಗ್ಯಕ್ಕೆ. ಎಲ್ಲ ಥರದ ಸೊಪ್ಪುಗಳು ಇತ್ತು. ಕೆಲವೊಂದು ಮೆಡಿಸಿನ್ಸು ನಾವು ಹಾಗೆ ಹಸಿಯಾಗಿ ತಿಂದಾಗ ಅದು ನಮಗೆ ತುಂಬ ಎಫೆಕ್ಟ್ ಇರುತ್ತೆ. ಸೊ ಹಾಗೆ ಹುಡ್ಕೊಂಡು ಹೋಗ್ಬೇಕಾಗುತ್ತೆ, ಸೊ ಸಿಗೋಲ್ಲ. ಸೊ ಆ ಥರ ಮೆಡಿಸಿನ್ಸ್ ಎಲ್ಲ ಇಲ್ಲಿ ಈ ಕಡೆ ಈ ಥರ ಅಂಗಡಿಗಳಲ್ಲಿ ಸಿಗುತ್ತೆ. ಹಾಗೆ ನೋಡ್ಕೊಂಡು ಮುಂದೆ ಹೋಗ್ತಾ ಇದ್ರೆ ಬಟ್ಟೆಗಳು, ಬ್ಲೌಸಸ್ಸು, ಹಬ್ಬಕ್ಕೆ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ. ಮತ್ತು ಎಲ್ರಿಗೂ ಅರ್ಶಿನ ಕುಂಕುಮಕ್ಕೆ ಹೇಳಲಿಕ್ಕೆ ಬೇಕಾಗುತ್ತೆ. ಸೊ ಹಾಗೆ ನೋಡ್ತಾ ಇದ್ದೀವಿ. ಸೊ ಒಳ್ಳೆ ಕಲೆಕ್ಷನ್ಸ್ ಇತ್ತು ಎಲ್ಲ. ಒಂದು 500 ರೂಪಾಯಿ ತನಕನೂ ಬ್ಲೌಸು ಪೀಸಸ್ ಇದೆ. ಸೊ ರೇಂಜಿಂಗ್ ಅವ್ರದ್ದು ಹೇಗಿರುತ್ತೋ ಅದರ ಮೇಲೆ ಡಿಪೆಂಡ್ ಆಗಿ ತೊಗೊಳ್ಳೋದು. ಎಲ್ಲ ನೋಡೋಕ್ಕೆ ರಿಯಲ್ ರಿಯಲ್ ಆಗಿ ಕಾಣಿಸ್ತಾ ಇತ್ತು. ಬಟ್ ಎಲ್ಲ ಆರ್ಟಿಫಿಷಿಯಲ್ ಫ್ಲವರ್ಸು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನಂಬಕ್ಕೆ ಆಗ್ತಾ ಇಲ್ಲ, ಅಷ್ಟು ಕಲರ್ಫುಲ್ ಆಗಿದೆ ಮತ್ತು ರಿಯಲ್ ಆಗಿ ಕಾಣಿಸ್ತಾ ಇತ್ತು. ಒಂದೊಂದು ಬಟ್ಟೆಯಲ್ಲಿ ಮಾಡಿರೋ ಫ್ಲವರ್ಸು ಇದೆ, ತುಂಬ ಚೆನ್ನಾಗಿದೆ. ಟೇಪಲ್ಲಿ ಮಾಡ್ತಾರಲ್ಲ, ಅದು ತುಂಬ ಚೆನ್ನಾಗಿತ್ತು, ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಮತ್ತು ಹಾಗೆ ಮುಂದೆ ಹೋಗ್ತಾ ಇದ್ದಂಗೆ ನೋಡಿ, ಇಲ್ಲಿ ಮೇಯ್ನಾಗಿ ಗಂದಿಗೆ ಅಂಗಡಿ ಬರೋರು ಇಲ್ಲಿ ಬಂದು ಶಾಪಿಂಗ್ ಮಾಡ್ತಾರೆ, ಎಲ್ಲನೂ ಸಿಗುತ್ತೆ ಇಲ್ಲಿ. ಪೂಜೆ ಸಾಮಾನುಗಳು ಬೇಕಾಗಿರೋದು ಅದೆಲ್ಲ ಸಿಗುತ್ತೆ ನೋಡಿ. ಎಲ್ಲ ಆ ಕಾಂಪ್ಲೆಕ್ಸಲ್ಲಿರೋದೇ ಅದೇ. ಹಬ್ಬ ಮಾಡೋರಿಗೆ ಸಂಭ್ರಮ ಸಡಗರ ಇರುತ್ತೆ. ಸೊ ಅವರು ಶಾಪಿಂಗ್ ಮಾಡಬೇಕಂದ್ರೆ ಒಂದು ವಾರಕ್ಕೆ ಮುಂಚಿತವಾಗಿಂದ ಶಾಪಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನೀವು ನೋಡ್ಕೊಳ್ಳಿ, ಅದೇ ಥರ ಮಾಡ್ಕೊಳ್ಳಿ. ಹಾಗೆ ಮುಂದೆ ಹೋಗ್ತಾ ಇದ್ರೆ ಬ್ಯಾಗ್ಗಳ ಅಂಗಡಿ ಸಿಕ್ತು. ಸೊ ಲಕ್ಷ್ಮಕ್ಕ ಅವ್ರಿಗೆ ಬ್ಯಾಗ್ ಬೇಕಾಗಿತ್ತು. ಸೊ ಅದರಿಂದ ನಾವು ಒಳ್ಳೆ ಕಲೆಕ್ಷನ್ಸ್ ಇದೆ. ಹೊರಗಡೆ ಮಾತ್ರ ಈ ಥರ ಡ್ಯಾಂಗಲ್ ಮಾಡಿ ಇಟ್ಟಿದ್ದಾರೆ. ಒಳಗಡೆ ನೋಡಿದ್ರೆ ಇನ್ನೂ ಚೆನ್ನಾಗಿರೋ ಬ್ಯಾಗ್ಸು ಇತ್ತು. ತುಂಬ ಎಕ್ಸ್ಪೆನ್ಸಿವ್ ಬ್ಯಾಗ್ಸ್ ಎಲ್ಲ ಇದೆ. ಅಂಗಡಿ ನೋಡೋಕ್ಕೆ ಚಿಕ್ಕದಾಗಿದೆ, ಬಟ್ ಅಂಗಡಿ ಒಳಗಡೆ ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಬ್ಯಾಗ್ಸ್ ಎಲ್ಲ ಇತ್ತು. ಸೊ ಅವ್ರಿಗೆ ಬೇಕಾಗಿತ್ತು, ಅವರು ತೊಗೊಂಡಿದ್ದಾರೆ. ಸೊ ನಾನು ಹಾಗೆ ನೋಡ್ಕೊಂಡೋಣ ಅಂತ ಹೇಳ್ಬಿಟ್ಟು ಹಾಗೆ ತೊಗೊಳ್ಳೋಣ, ಏನೇನಾದರೂ ತೊಗೋಬೇಕಾಗಿದ್ರೆ ನೋಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಹಾಗೆ ಬರ್ತಾಯಿದ್ದೀನಿ. ಸೊ ಹಾಗೆ ಹಾರಗಳನ್ನೇ ನೋಡ್ತಾ ಇದ್ದೆ ನಾನು. ಒಂದು ಅಂಗಡಿಗಿಂತ ಇನ್ನೊಂದು ಅಂಗಡಿ ತುಂಬ ಚೆನ್ನಾಗಿತ್ತು. ಮತ್ತು ಇದು ಹಬ್ಬಗಳಿಗೆ ದೀಪ ಮಾಡ್ತಾರಲ್ಲ, ಆ ದೀಪಗಳಿಗೆ ನೋಡಿ ಎಷ್ಟು ಚೆನ್ನಾಗಿ ಶೃಂಗಾರ ಮಾಡಿದ್ದಾರೆ. ಅದೇ ಥರ ಅಲಂಕಾರ ಮಾಡಿ ರೆಡಿಮೇಡಾಗಿ ದೀಪಗಳು ಸ್ಟ್ಯಾಂಡ್ ಇದೆ. ಸೊ ಅದರಲ್ಲಿ ನಾವು ದೀಪ ಇಟ್ಕೊಂಡು ಅಮ್ಮವ್ರಿಗೆ ದೀಪ ಇಡ್ತಾರಲ್ಲ, ಅದು ಮಾಡೋದಕ್ಕೆ ಸ್ಟ್ಯಾಂಡು. ಸೊ ಹಾರಗಳು ನೋಡಿ ಎಲ್ಲ ಎಷ್ಟು ವೆರೈಟಿಗಳಲ್ಲಿದೆ ಹಾರಗಳು. ನಿಮಗೆ ಒಂದು ಐಡಿಯಾ ಬೇಕು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನೋಡ್ಕೊಳ್ಳಿ, ಇದು ತಾಮ್ರ ಹೂಗಳು, ಮತ್ತು ಸೈಡಲ್ಲಿ ಇಡಲಿಕ್ಕೆ ಹೂಗಳು, ಆರ್ಟಿಫಿಷಿಯಲ್ ಹೂಗಳು, ತಾಮ್ರೆ ಹೂವು ದೊಡ್ಡ ಅದರಲ್ಲಿ ಮಧ್ಯದಲ್ಲಿ ಅಮ್ಮನವ್ರನ್ನ ಇಡೋದು, ಮತ್ತು ಅಮ್ಮನವರು ಸೆಟ್ಟಿಂಗ್ ಡ್ರೆಸ್ಸಸ್ಸು ತುಂಬ ಚೆನ್ನಾಗಿತ್ತು. ಮತ್ತು ನಿಜವಾಗ್ಲೂ ದೇವ್ರನ್ನ ಸೊ ಅದನ್ನು ನಾವು ಮನೇಲಿ ತೊಗೊಂಬಂದು ಇಟ್ಬಿಟ್ಟು ಅದನ್ನು ಪ್ರತಿಷ್ಠಾಪನೆ ಮಾಡೋದು ಥರ. ಸೊ ಅದು ತುಂಬ ಚೆನ್ನಾಗಿತ್ತು. ಮತ್ತು ಅದು ನನಗೆ ಅದು ಗೊತ್ತಿಲ್ಲ ಹೇಗೆ ಡಿಸ್ಪೋಸ್ ಮಾಡೋದಾ ಇಲ್ಲ ಪ್ರತಿ ವರ್ಷ ಅದನ್ನೇ ಪೂಜೆ ಮಾಡೋದಾ ಅಂತ ಅರ್ಥ ಆಗಿಲ್ಲ ನನಗೆ. ಸೊ ಅದು ಒಂದೇ ಬಟ್ಟೆ ಧರಿಸಿರುತ್ತೆ, ಸೀರೆಯನ್ನು ಪಕ್ಕದಲ್ಲಿಟ್ಟು ಪೂಜೆ ಮಾಡ್ತಾರೆ ಅನ್ಬೋದು ಇದಕ್ಕೆ. ಸೊ ರೇಷ್ಮೆ ಸೀರೆ ಥರನೇ ಡ್ರೆಸ್ಸಲ್ಲಿ ಇರುತ್ತೆ ಅದು ದೇವರು. ಮತ್ತು ಹಾಗೆ ಮುಂದೆ ಹೋಗ್ತಾ ಇದ್ದರೆ ಹಿತ್ತಾಳೆ ಸಾಮಾನುಗಳು ಇಲ್ಲಿ ನೋಡಿ, ಎಲ್ಲ ವೆರೈಟಿಗಳು ಹಿತ್ತಾಳೆ ಸಾಮಾನುಗಳು ಇತ್ತು. ನನ್ನಲ್ಲಿ ಎರಡು ಸೈಡು ಡೋರು ವಾಲ್ಸ್ ಇತ್ತು, ಅದನ್ನು ಸ್ವಲ್ಪ ಪಾಲಿಷ್ ಮಾಡಿಸ್ಕೋಬೇಕಾಗಿತ್ತು. ಬಟ್ ನನಗೆ ಐಡಿಯಾ ಇರಲಿಲ್ಲ. ಸೊ ನಾನು ನೆಕ್ಸ್ಟ್ ಟೈಮ್ ಹೋದಾಗ ಪಾಲಿಷ್ ಮಾಡಿಸ್ಕೊಳ್ತೀನಿ. ಸೊ ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಸೊ ಎಲ್ಲ ತುಂಬ ಹಬ್ಬಕ್ಕೆ ಎಲ್ಲ ಪ್ರಿಪ್ರೇಷನ್ ಆಗ್ತಾಯಿದ್ದಾರೆ. ಸೊ ಎಲ್ಲರೂ ಪರ್ಚೇಸ್ ಮಾಡೋದು ಎಲ್ಲ ಬರ್ತಾಯಿದ್ದಾರೆ. ಎಲ್ಲ ಯಾವ ಥರ ಎಲ್ಲ ಕಲೆಕ್ಷನ್ಸ್ ಮಾಡ್ಕೋಬೇಕು, ಒಂದು ವೆರೈಟಿಯಾಗಿ ಹಬ್ಬನ ಮಾಡಬೇಕು ಅನ್ನೋದು ಒಂದು ಪ್ಲ್ಯಾನ್ ಇರುತ್ತಲ್ಲ, ಸೊ ಅದೇ ಪ್ರಕಾರ ಎಲ್ಲರೂ ಪರ್ಚೇಸ್ ಮಾಡಿಕೊಂಡು ಹಬ್ಬಕ್ಕೆ ರೆಡಿ ಆಗ್ತಾಯಿದ್ದಾರೆ. ತುಂಬಾ ಖುಷಿ ಆಯಿತು. ಅದು ನೋಡಿ, ಸಣ್ಣ ಮಕ್ಕಳಿಂದ ದೊಡ್ಡವ್ರ ತನಕ ಎಲ್ಲರೂ ಶಾಪಿಂಗಲ್ಲಿ ಫುಲ್ ಬ್ಯುಸಿಯಾಗಿರ್ತಾರೆ. ನಮ್ಗೆ ಯಾವುದು ಬೇಕೋ ನಿಧಾನವಾಗಿ ತೊಗೋಬೋದು. ಇದು ಜರ್ಮನ್ ಸಿಲ್ವರ್ ನೋಡಿ, ಜರ್ಮನ್ ಸಿಲ್ವರಲ್ಲಿ ನೋಡಿದೆ, ತುಂಬ ಖುಷಿ ಆಯಿತು ಅದನ್ನು ನೋಡಿಬಿಟ್ಟು. ತುಂಬ ಚೆನ್ನಾಗಿತ್ತು. ಮತ್ತು ಅದೇ ಇದೇ ಸೈಜಲ್ಲೇ ಇದೆ ನನ್ನ ಹತ್ರನೂ. ಮತ್ತು ನೋಡೋಕ್ಕೆ ರಿಯಲ್ ಆಗಿ ಬೆಳ್ಳಿ ಥರನೇ ಕಾಣಿಸ್ತಾ ಇತ್ತು. ಬಟ್ ನೀರು ಬಿದ್ದರೆ ಅದು ಒಂಥರ ಕಲರು ಚೇಂಜ್ ಆಗುತ್ತೆ. ಸೊ ಹುಷಾರಾಗಿ ನೋಡಿಕೊಂಡು ಮಾಡ್ಕೋಬೇಕು. ಬಟ್ ನಾವು ಸಿಲ್ವರ್ ಪ್ರಿಫರ್ ಮಾಡೋಕ್ಕಾಗಿಲ್ಲ, ನಮಗೆ ಅಷ್ಟು ಬಡ್ಜೆಟಲ್ಲಿ ಇಲ್ಲ ಅಂತ ಹೇಳಿದ್ರೆ ಜರ್ಮನ್ ಸಿಲ್ವರು ಖಂಡಿತವಾಗಿ ಪರ್ಚೇಸ್ ಮಾಡ್ಕೋಬೇಕು, ಅದನ್ನು ಬಳಸ್ಕೋಬೋದು. ತುಂಬ ಚೆನ್ನಾಗಿರುವಂತಹ ಒಂದು, ನನಗಂತೂ ಇನ್ಫಾರ್ಮೇಟಿವ್ ಆಗಿತ್ತು. ನೋಡಿ, ಇದು ಹಬ್ಬಕ್ಕೆ ಬೇಕಾಗಿರುವ ಸಾಮಗ್ರಿಗಳೆಲ್ಲ ಜೋಡಿಸಿಟ್ಬಿಟ್ಟಿದ್ದಾರೆ ಅಂಗಡಿಯವರು. ಸೊ ನೋಡಿಕೊಂಡು ಹಾಗೆ ಹೋಗ್ತಾಯಿದೆ. ಇದು ಪೀಠಗಳು ಮತ್ತು ಸ್ಟ್ಯಾಂಡು ದೇವ್ರ ನೀಡೋಕ್ಕೆ, ಇದು ಕೈ ಮತ್ತು ಪಾದಗಳು ದೇವ್ರದ್ದು, ಮತ್ತು ಹಾರಗಳು, ಹಾಗೆ ವಾಲ್ ಹ್ಯಾಂಗಿಂಗು ಮತ್ತು ಡೋರ್ ಹ್ಯಾಂಗಿಂಗ್ಸು ಎಲ್ಲ ವೆರೈಟಿ ಕಲೆಕ್ಷನ್ಸ್ ಆಗಿತ್ತು. ತುಂಬ ಖುಷಿ ಅನಿಸ್ತಾ ಇದೆ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಮತ್ತು ನೋಡ್ತಾ ಇದ್ರೆ ತಗೋಬೇಕನ್ಸುತ್ತೆ, ಬಟ್ ಹೊರಗಡೆ ಎಲ್ಲ ಹಾಕಿದ್ರೆ ತುಂಬ ಧೂಳಿರುತ್ತಲ್ಲ, ಸೊ ಧೂಳಿಂದ ಬೇಗನೆ, ಅದರಿಂದ ನಾನು ತೊಗೊಂಡಿಲ್ಲ. ಇದು ನೋಡಿ, ಈ ಥರದ್ದು ನಾವು ಬೀಜಗಳು ತಗೊಳ್ತೀವಲ್ಲ, ಏನದು ವರಲಕ್ಷ್ಮಿ ಪೂಜೆಗೆ ಏನೆಲ್ಲ ವ್ರತ ಮಾಡೋರು ಯೂಸ್ ಮಾಡ್ತಾರೆ, ಅದೆಲ್ಲ ಶ್ರೇಷ್ಠವಾದಂಥ ವಸ್ತುಗಳು. ಸೊ ಅದನ್ನು ಪರ್ಚೇಸ್ ಮಾಡ್ಕೋಬೇಕು. ಲಕ್ಷ್ಮೀ ಪೂಜೆಗಳಿಗೆ ಶ್ರೇಷ್ಠವಾಗಿ ಇಡ್ತಾರೆ. ಅದ್ರ ಬಗ್ಗೆ ಬೇಕಾದರೆ ನಿಮಗೆ ವಿಡಿಯೋ ಬೇಕಂತ ಹೇಳಿದ್ರೆ ನಾನು ಮಾಹಿತಿ ಕಲೆಕ್ಟ್ ಮಾಡಿ ನಿಮಗೆ ವಿಡಿಯೋ ಮಾಡಿಕೊಡ್ತೀನಿ. ಅದು ಎಲ್ಲ ಮನೇಲಿ ಲಕ್ಷ್ಮೀ ಪೂಜೆ ಮಾಡುವಾಗ ಅದನ್ನು ಮನೇಲಿ ಇಟ್ಟೇ ಇಡಬೇಕು. ಸೊ ಏನು ಹೇಳ್ತಾರೆ, ಶಂಖ ಇರುತ್ತಲ್ಲ, ತಾಮ್ರದ ಬೀಜ ಇನ್ನು ಕೆಲವೊಂದಿದೆ, ಅದೆಲ್ಲ ಇಟ್ಟು ಪೂಜೆ ಮಾಡ್ತಾರೆ ಲಕ್ಷ್ಮೀ ಪೂಜೆ. ಸೊ ಅದು ಪ್ರಕಾರ ನೀವು ನೋಡ್ಕೋಬೇಕು, ಮಾಡ್ಕೋಬೇಕು, ಮನೇಲಿ ಇಟ್ಟೇ ಇಡಬೇಕಾಗುತ್ತೆ. ಸೊ ನೀವು ನೋಡ್ಕೊಳ್ಳಿ, ಇದೆಲ್ಲ ಒಂದು ನಿಮಗೂ ಒಂದು ಐಡಿಯಾ ಇರುತ್ತೆ ಹಬ್ಬಗಳ ಮುಂಚೆ ಏನೆಲ್ಲ ತೊಗೋಬೇಕು ಅನ್ನೋದು. ಸೊ ಇದೆಲ್ಲ ಒಂದು ಇನ್ಫಾರ್ಮೇಟಿವ್ ಆಗಿ ಇರಬೇಕು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡಿ ಏನೆಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ ಮತ್ತು ಯಾವ ಥರ ಎಲ್ಲ ಶಾಪಿಂಗ್ ಮಾಡ್ಕೋಬೋದು ಅಂತ ಹೇಳಿ, ಅದೇ ಥರ ನೀವು ನೋಡಿಕೊಂಡು ಯಾವುದು ಶಾಪಿಂಗ್ ಮಾಡಬೇಕನ್ಸುತ್ತೋ ಅದನ್ನು ಮಾಡ್ಕೊಳ್ಳಿ. ಸೊ ಹಬ್ಬದ ಮುಂಚಿತವಾಗಿ ನಾನು vlog ಮಾಡಿದ್ದೀನಿ. ಸೊ ಒಳ್ಳೆ ಇನ್ಫಾರ್ಮೇಷನ್ ಇದೆ ಮತ್ತು ಒಳ್ಳೆ ಕಲೆಕ್ಷನ್ಸು ಮಾರ್ಕೆಟಲ್ಲಿದೆ. ಸೊ ಬೇಕಾದಷ್ಟು ಸಿಗುತ್ತೆ. ಬಹಳ ವಿಜೃಂಭಣೆಯಿಂದ ಮಾಡೋರು ಮಾಡ್ತಾರೆ ಮತ್ತು ಸಿಂಪಲಾಗಿ ಮಾಡೋರು ಮಾಡ್ತಾರೆ. ಅವ್ರವ್ರ ಬಜೆಟ್ಗೆ ತಕ್ಕಾಗೆ ಪೂಜೆಗಳು ಮಾಡ್ಕೊಳ್ತಾರೆ. ಮುಂದೆ ಹೋಗ್ತಾ ಇದ್ದಂಗೆ ಅಲ್ಲಿ ನೋಡಿದೆ ಕೆಲವು ಬ್ಯಾನರ್ಸ್ಗಳಿತ್ತು. ಅದು ನೀವು ಫಂಕ್ಷನ್ಗಳೆಲ್ಲ ನೋಡ್ಬೋದಲ್ಲ. ಸೊ ಬ್ಯಾಕ್ಗ್ರೌಂಡ್ ಬ್ಯಾನರ್ಸ್ ಇರುತ್ತೆ, ಎಲೆಯಲ್ಲಿ ವೀಳ್ಯದೆಲೆಯಲ್ಲಿ ಮಾಡಿರ್ತಾರೆ. ಮತ್ತು ಬ್ಯಾನರ್ಸು ಬಾಳೆ ಎಲೆಯಲ್ಲಿ ಮಾಡಿರೋದು ಬಹಳ ಚೆನ್ನಾಗಿರುತ್ತೆ. ಫುಲ್ಲು ಹೂವದಲ್ಲೇ ಅಲಂಕಾರ ಮಾಡಿರ್ತಾರೆ. ಸೊ ಆ ಥರ ಅಲಂಕಾರ ಎಲ್ಲ ಮಾಡಿರೋರು ಬ್ಯಾನರ್ಸು ರೆಡಿಮೇಡಾಗಿ ಸಿಗ್ತಾ ಇದೆ. ಸೊ ಆ ಬ್ಯಾನರ್ಸ್ ಒಂದು ತೊಗೊಂಬಂದು ಹಾಕ್ಕೊಂಬಿಟ್ರೆ ಮನೇಲಿ, ನಮ್ಮ ಮನೇಲಿ ಫಂಕ್ಷನ್ ನಾವೇ ಮಾಡ್ಕೊಂಬಿಡ್ಬೋದು. ತುಂಬ ಆರಾಮಾಗಿ ನೀಟಾಗಿ ಮಾಡ್ಕೊಬೋದು. ಏನೋ ಒಂದು 800ರಿಂದ 1000 ರೂಪಾಯಿ ಒಳಗಡೆ ಖರ್ಚಾಗುತ್ತೆ ಅದು. ಸೊ ಅದು ಬೇಕಾಗಿರೋರು ತೊಗೋಬೋದು, ಇಲ್ದಿದ್ರೆ ಬೇಡ. ಸೊ ಇದು ಹಾಗೆ ನಾವು ಹೊರಗಡೆ ಬರ್ತಾ ಇದೀವಿ. ಹೊರಗಡೆ ಬಂದರೆ ನೋಡಿ, ಇಲ್ಲಿ ಹೊರಗಡೆ ಕಾಂಪ್ಲೆಕ್ಸ್ ಹೊರಗಡೆ ಬಂದ್ವಿ. ಸೊ ಈ ಕಡೆ ರೈಟಲ್ಲಿ ಬಳೆಗಳು ಮಾರ್ತಾ ಇದ್ದಾರೆ. ಸೊ ಅದು ಬಳೆಗಳು ಅಲ್ಲೇ ಕಟ್ಟಿ ಕಟ್ಟಿ ಮಾರಾಡ್ತಾ ಇದ್ದಾರೆ. ಟಾಯ್ಸ್ ಕಲೆಕ್ಷನ್ಸು ಹೇಳ್ತಾನೆ ಇರಲ್ಲ. ಸೊ ಎಲ್ಲ ಶಾಪಿಂಗ್ ಮಾಡುವಾಗ ಮಕ್ಕಳ ಕಲೆಕ್ಷನ್ಸು ಇರುತ್ತೆ. ಸೊ ಅದು ಮಕ್ಕಳಿಗೆ ಖುಷಿ ಅಂತಾರೆ. ಸೊ ಅವರು ಶಾಪಿಂಗ್ ಮಾಡಬೇಕು ಅಂದ್ಕೊಳ್ತಾರೆ, ಮತ್ತು ಅವ್ರಿಗೂ ಶಾಪಿಂಗ್ ಮಾಡೋ ಥರ ಆಗುತ್ತೆ. ಮಕ್ಕಳಿದ್ದಾಗ ಎಲ್ಲ ಮಾಡಿದ್ವಲ್ಲ, ನಾವು ವರಲಕ್ಷ್ಮಿ ಹಬ್ಬಕ್ಕೆ ಅರ್ಶಿನ ಕುಂಕುಮ ಕೊಡ್ತೀವಲ್ಲ, ಕುಂಕುಮಕ್ಕೆ ಕೊಡಲಿಕ್ಕೆ ಸೆಟ್ ಇಡ್ತಾರಲ್ಲ, ಸೊ ಅದು ಕಟ್ಟಿ ಕಟ್ಟಿ ಒಂದು ನೆಟ್ಟಲ್ಲಿ ಕಟ್ಟಿ ಇಡ್ತಾ ಇದ್ದಾರೆ. ಸೊ ಅದು ನೋಡಿಕೊಂಡು ಖುಷಿ ಆಯಿತು. ನೋಡಿ, ಈ ಥರ ಎಲ್ಲ ಮಾಡಿ ನಾವು ಸೇಲ್ ಮಾಡ್ತಾರೆ. ಸೊ ಅದನ್ನು ನಾವು ಮನೇಲಿ ತಗೊಂಬಂದು ನಾವು ಹಂಚ್ಕೊಳ್ತೀವಿ. ಸೊ ನಾವೇ ನೋಡಲಿಕ್ಕೆ ಅಷ್ಟೇ ಚೆನ್ನಾಗಿರುತ್ತದೆ.
ಮಕ್ಕಳಿಗೆ ಬಳೆಗಳಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಬೇಕಾದವರು ವೆರೈಟಿಯಲ್ಲಿ ಬಟ್ಟೆಗಳು ಮ್ಯಾಚ್ ಆದಂಗೆ.
ಬಳೆಗಳು ವೆರೈಟಿ ಕಲರ್ಸ್ ಇದೆ, ವೆರೈಟಿ ಕಲೆಕ್ಷನ್ಸ್ ಇದೆ. ಸೊ ಎಲ್ಲ ವೆರೈಟಿಯಲ್ಲೂ ಬಳೆಗಳು ನಾವು ತೊಡಲ್ಲ. ಸೊ ಗಾಜಿನ ಬಳೆ, ಹೂವಿನ ಬಳೆ ಅದು ಶ್ರೇಷ್ಠವಾಗಿ ನಾವು ಹಬ್ಬಗಳಿಗೆ ಯೂಸ್ ಮಾಡಬೇಕು. ಮತ್ತು ಅರ್ಶಿನ ಕುಂಕುಮ ಕೊಡುವಾಗ ಅದನ್ನೇ ಬಳಸ್ಕೋಬೇಕು. ಸೊ ಅದು ಪ್ಲೇನ್ ಬಳೆಗಳಿಗಿಂತ ಇದು ಗೀರ್ ಬಳೆ ಅಂತಾರೆ, ಅದು ತಗೋಬೇಕು. ಸೊ ಅದನ್ನೇ ಪೂಜೆಗಳಿಗೆ ಇಟ್ಕೊಳ್ತಾರೆ. ಸೊ ಪ್ಲೇನ್ ಬಳೆ ಹಾಕ್ಬೋದು, ಬಟ್ ದೇವ್ರಿಗೆ ಇಡ್ತಾರೆ ಅಂತ ಅದು ಗೊತ್ತಿದೆ. ಬಟ್ ಈ ಬಳೆಗಳನ್ನ ಎಲ್ಲರೂ ಪ್ರಿಫರ್ ಮಾಡ್ತಾರೆ. ನೋಡಿ, ಈ ಥರ ಗೀರ್ ಗೀರ್ ಬಳೆ ಇರುತ್ತೆ. ಸೊ ಆ ಥರ ಬಳೆಗಳನ್ನ ಪ್ರಿಫರ್ ಮಾಡ್ತಾರೆ, ಎಲ್ರಿಗೂ ಇಷ್ಟ ಆಗುತ್ತೆ ಆ ಬಳೆಗಳು. ಸ್ವಲ್ಪ ಕಾಸ್ಟ್ಲಿನೇ, 1-2 ರೂಪಾಯಿ ಜಾಸ್ತಿನೇ ಇರುತ್ತೆ. ಸೊ ಹಾಗೆ ಮುಂದೆ ಬರ್ತಾ ಇದ್ದಂಗೆ ಡೋರ್ ಮ್ಯಾಟ್ಸ್ಗಳು ನೋಡಿದ್ವಿ. ಡೋರ್ ಮ್ಯಾಟ್ಸ್ಗಳು ನೋಡಿ ಎಷ್ಟು ಚೆನ್ನಾಗಿ ಇದು ಕೈಯಲ್ಲೇ ನೇಯೋದು, ತುಂಬ ಚೆನ್ನಾಗಿ ಮಾಡಿಟ್ಟಿದ್ದಾರೆ.
ವೇಸ್ಟೆಲ್ಲ ರೀಯೂಸ್ ಮಾಡೋ ಥರ ಬಟ್ಟೆಗಳು.
ವೇಸ್ಟ್ ಬಟ್ಟೆಗಳು ಅದರಲ್ಲಿ ಈ ಥರ ವೀವ್ ಮಾಡಿ ಇಡೋದು. ಬಟ್ ಇದು ಗಟ್ಟಿಯಾಗಿರುತ್ತೆ. ಸೊ ಅದು ನೋಡಿಕೊಂಡು ತೊಗೋಬೇಕು. ಸೊ ಹಾಗೆ ವೆರೈಟಿಯಾಗಿ ಕಲೆಕ್ಷನ್ಸ್ ಇತ್ತು, ಒಳ್ಳೆ ಮ್ಯಾಟ್ಗಳು ಸಿಗ್ತಾಯಿತ್ತು. ಸೊ ನಾವು ಇಲ್ಲಿ ಡಿ ಮಾರ್ಟಲ್ಲೇ ತೊಗೊಂಬಂದ್ಬಿಡ್ತೀವಲ್ಲ, ಸೊ ಅದರಿಂದ ನನಗೆ ಅಷ್ಟೇನು ಇಷ್ಟ ಅನಿಸಿಲ್ಲ. ಸೊ ಎಲ್ಲ ಇಲ್ಲೇ ನೋಡ್ತೀವಿ, ಸೊ ಇಲ್ಲೇ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಡಿ ಮಾರ್ಟಿಂದೇ ತೊಗೊಂಬರ್ತೀನಿ. ಸೊ ಅಲ್ಲಿ ನನಗೆ ಇಷ್ಟ. ಸೊ ಹಾಗೆ ನಾವು ಮುಂದೆ ಹೋಗ್ತಾ ಇದ್ದಂಗೆ ಆ ಕಡೆ ಈ ಕಡೆ ಎಲ್ಲನೂ ಬತ್ತಿ ಮತ್ತು ನಮಗೆ ಬೇಕಾಗಿರುವ ಹಬ್ಬಕ್ಕೆ ಬೇಕಾಗಿರುವಂತಹ ಎಲ್ಲ
ಎಲ್ಲ ಸಾಮಗ್ರಿಗಳು ಇಲ್ಲಿ ಸಿಗ್ತಾ ಇದೆ. ಯಾವ್ದಾವ್ದು ಬೇಕೋ, ಯಾವ್ದಾವ್ದು ಯೂಸ್ ಹೇಗೆ ಯೂಸ್ ಮಾಡೋದು ಅಂತ ಸೊ ನಮ್ಗೆ ಪರಿಚಯ ಆಗಬೇಕಲ್ಲ.
ಮತ್ತು ಗಜ್ಜೆ ವಸ್ತ್ರದಲ್ಲಿ ಇನ್ನೊಂದು ವೆರೈಟಿ ಆಗಿತ್ತು. ಅಲ್ಲಿ ಯಾರೋ ಇಬ್ಬರು ನಿಂತ್ಕೊಂಡು ಮಾತಾಡ್ತಾಯಿದ್ರು, ಆವಾಗಲೇ ಗೊತ್ತಾಗಿದ್ದು ಅದು ಗಜ್ಜೆ ವಸ್ತ್ರ ಅಂತ ಹೇಳ್ಬಿಟ್ಟು. ದೇವರಿಗೆ ಹಾರ ಹಾರ ಅಂತೆ ಅದು. ಗಜ್ಜೆ ವಸ್ತ್ರದಲ್ಲಿ ಡಿಸೈನ್ ಡಿಸೈನಾಗಿ ಮಾಡಿಬಿಟ್ಟು ಹತ್ತಿಯಲ್ಲಿ ಕಲರ್ಫುಲ್ಲಾಗಿ ಬಿಲ್ಲೆಗಳಿಟ್ಬಿಟ್ಟು ಅದು ಗಜ್ಜೆ ವಸ್ತ್ರ ಅಂತ ಹೇಳಿದ್ರು. ನನಗೆ ಅದು ಗೊತ್ತಿಲ್ಲ ಗಜ್ಜೆ ವಸ್ತ್ರ ಅಂತ ಹೇಳ್ಬಿಟ್ಟು. ಏನಕ್ಕೆ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರು. ದೇವ್ರಿಗೆ ಇಡೋದು ಗಜ್ಜೆ ವಸ್ತ್ರ ಇದು ಅಂತ ಹೇಳಿದ್ರು. ಸೊ ನನಗೆ ಆವಾಗಲೇ ಐಡಿಯಾ ಬಂದಿದೆ. ನೋಡಿ, ಇದು ಗ್ರೀನ್ ಗ್ರೀನ್ ವೈಟ್ ವೈಟ್ ಇದೆಲ್ಲ, ಇದು ಈ ಎಲ್ಲೋ ಪೇಪರ್ಸಲ್ಲಿ ಮೇಲೆ ನೇತಾಡ್ತಾ ಇದೆ ನೋಡಿ ಅದು. ಸೊ ಅದು ನನಗೆ ಗಜ್ಜೆ ವಸ್ತ್ರ ಅಂತ ಗೊತ್ತಿರಲಿಲ್ಲ. ಮತ್ತು ನೋಡಿ, ದೇವರು ವಿಗ್ರಹಗಳು ಹಾಗೆ ರೆಡಿಮೇಡಾಗಿ ಸಿಗುತ್ತಾ ಇದೆ. ಸೊ ಬೇಕಾಗಿರೋರು ತಂದು ಮನೇಲಿ ಹಾಗೆ ಇಟ್ಕೊಂಡು ಪೂಜೆಗಳನ್ನ ಮಾಡ್ಕೋಬೋದು. ಸೊ ಎಲ್ಲರೂ ಹಾಗೆ ಮಾಡ್ತಾರಂತ ಗೊತ್ತಿಲ್ಲ, ಬಟ್ ನನಗಂತೂ ನಮ್ಮ ಮನೇಲಿ ನಮಗೆ ಆ ಥರ ಪ್ರಾಕ್ಟೀಸ್ ಇಲ್ಲ. ಕಲಶ ಪ್ರತಿಷ್ಠಾಪನೆ ಮಾಡಿ ಅದ್ರ ಮೇಲೆ ನಾವು ಅಮ್ಮವ್ರ ಮುಖವಾಡ ಇಟ್ಟು ಪೂಜೆ ಮಾಡ್ತೀವಿ. ಸೊ ಇದು ಕೈ, ಕಾಲು, ಮಖ ಮತ್ತು
ತಗೊಳ್ಳೋದು ತಗೊಳ್ತೀವಿ, ಸ್ವಲ್ಪ ಬಲ್ಕಾಗಿ ತೊಗೊಂಡ್ರೆ ಪ್ರೈಸೂ ಕಡಿಮೆ ಆಗುತ್ತೆ. ಜೂಟ್ ಬ್ಯಾಗ್ ಬೇಕಾದಷ್ಟು ಕಲರ್ಗಳಲ್ಲಿ ವೆರೈಟಿಯಲ್ಲಿ ಮಾಡಿ ಇಟ್ಟಿದ್ದಾರೆ ಜೂಟ್ ಬ್ಯಾಗ್ಸು.
ಬ್ಯಾಗು ಮತ್ತು ಬೇರೆ ವೆರೈಟಿ ಬ್ಯಾಗ್ಗಿಂತ ಇದು ಜೂಟ್ ಬ್ಯಾಗ್ ತೊಗೋಬೋದು. ಸೊ ತೆಂಗಿನ ನಾರಿಂದ ಮಾಡುವಂಥ ಒಂದು ಬ್ಯಾಗ್ಗಳು ಮತ್ತು ನಾರುಗಳಿಂದ ಮಾಡುವಂಥ ಒಂದು ಬ್ಯಾಗ್ಗಳನ್ನ ನಾವು ಬಳಕೆ ಮಾಡೋದು ಪ್ರಾಕ್ಟೀಸಲ್ಲಿ ಇಟ್ಕೋಬೇಕು. ಮುಂದೆ ಹೋಗ್ತಾ ಇದ್ದಂಗೆ ಇಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇತ್ತು. ದೇವ್ರದ್ದು ಮುಖವಾಡಗಳು, ದೇವ್ರದ್ದು ಐಟಮ್ಸ್ಗಳು ಮತ್ತು ವಿಗ್ರಹಗಳು ತುಂಬ ಚೆನ್ನಾಗಿ ಮಾಡಿ ಇಟ್ಟಿದ್ದಾರೆ. ಮತ್ತು ಪೂಜೆಗೆ ಏನೆಲ್ಲ ಬೇಕು ಎಲ್ಲನೂ ಒಂದೇ ಶಾಪಲ್ಲಿ ಇಟ್ಟಿದ್ದಾರೆ. ಅದೆಲ್ಲ ಒಂದು ಕಾಂಬೋದಲ್ಲಿ ಇಟ್ಟು ಸೇಲ್ ಮಾಡ್ತಾಯಿದ್ದಾರೆ. ಇದು ಕಮಲ ನೋಡಿ ಎಷ್ಟು ದೊಡ್ಡದಾಗಿದೆ. ಸೊ ಈ ಥರದಲ್ಲಿ ಕಮಲ ಮಾಡಿ ಅದರಲ್ಲಿ ದೇವ್ರ ಮಧ್ಯೆ ಇಟ್ಟು ಪೂಜೆ ಮಾಡೋದನ್ನು ಚೆನ್ನಾಗಿರುತ್ತೆ. ಮತ್ತು ಇದು ಈ ಥರದ್ದು ಆರ್ಟಿಫಿಷಿಯಲ್ ಅಂತ ಹೇಳಿದ್ರೆ ಕೆಲವೊಮ್ಮೆ ನಾವು ಮಾಡೋಕ್ಕೆ ಓಕೆ ಅನಿಸುತ್ತೆ, ಬಟ್ ಅದು ಒಂದು ವರ್ಷಕ್ಕಾದರೆ ಸರಿಯಾಗುತ್ತೆ, ಮತ್ತು ಬರೋ ವರ್ಷಕ್ಕಾದರೆ ಬೇರೆ ತಗೋಬೇಕಾಗುತ್ತೆ.
ಸೊ ಹಾಗೆ ನಾನು ಬೇರೆ ಕಡೆ ನೋಡಿದೆ, ಕಡಿಮೆ ಆಗಿತ್ತು. ಸೊ 250 ಅಂತ ಹೇಳಿಬಿಟ್ಟು ಬಂತು. ಸೊ 250ಗೆ ನಾವು ಯಾಕಪ್ಪ ಇಷ್ಟು ಕೊಟ್ಟು ತಗೋಬೇಕಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆದೆ. ಇಲ್ಲಿ ನಾನು ಮುಂದೆ ನೋಡ್ಕೊಳ್ತಾ ಇದ್ದೀನಿ ನೋಡಿ, ಸ್ಟೀಲಲ್ಲೂ ಇದೆ. ಸ್ಟೀಲು ತುಂಬ ಚೆನ್ನಾಗಿದೆ ಇದೆ ಹೇಳ್ತಾರೆ. ಬಟ್ ಕಬ್ಬಣದ್ದು ಸ್ಟ್ಯಾಂಡ್ ಇಟ್ಕೊಳ್ತಾರೆ, ದೇವರು ಇಡೋಕ್ಕೆ ಸಪೋರ್ಟಿಂಗ್ ಸ್ಟ್ಯಾಂಡ್ ಇಡ್ತಾರೆ, ಮತ್ತು ದೇವ್ರದ್ದು ಪೀಠೆ ಇಡ್ತಾರೆ. ಅದೆಲ್ಲ ಆ್ಯಕ್ಚುಲಿ ಅದು ಮಾಡ್ಬೋದಾ ಮಾಡಬಾರ್ದಾ ಅಂತ ನಂಗೆ ಗೊತ್ತಿಲ್ಲ. ನಿಮ್ಗೇನಾರು ಗೊತ್ತಿದ್ದರೆ ನಂಗೆ ಕಮೆಂಟ್ ಮಾಡಿ. ಸೊ ನನಗೂ ಅದು ಅನಿಸ್ತಾ ಇತ್ತು, ಸ್ಟೀಲ್ ಆದರೆ ತೊಗೋಬೋದು, ಪ್ಯೂರೇ ಇರುತ್ತೆ. ಕಬ್ಬಣದ ಶೋರಾಗಿ ಅನಿಸಿಲ್ಲ. ಸೊ ನಿಮ್ಗೆ ಏನು ಅನಿಸುತ್ತೆ ಅದು ಹೇಳಿ. ಸೊ ನೋಡಿ, ದೇವ್ರದ್ದು ಕಲಶಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿಗ್ರಹಗಳು ನೋಡಿ ಅಷ್ಟೇ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಟ್ಟೆಯಲ್ಲಿ ತುಂಬ ಚೆನ್ನಾಗಿ ಮಾಡಿಟ್ಟಿದ್ದಾರೆ, ತುಂಬ ಅಲಂಕಾರ ಮಾಡಿಟ್ಟಿದ್ದಾರೆ. ನೋಡಿ, ಇದು ಕಮಲ ಇದೆ, ಕಮಲ ಮೇಲೆ ಅಮ್ಮವ್ರನ್ನ ಹಾಗೆ ಇಡೋದು. ಸೊ ತುಂಬ ಸಿಂಪಲ್ ಆಗಿದೆ, ವೆಯ್ಟ್ಲೆಸ್ ಆಗಿದೆ. ಇನ್ನೊಂದಂತೂ ನಾನು ನೋಡಿದೆ ದೊಡ್ಡದಾಗಿದೆ, ದೊಡ್ಡದರಲ್ಲಿ ಚೇರಲ್ಲೇ ಮಾಡಿಟ್ಟಿದ್ದಾರೆ. ದೊಡ್ಡದು ಅಂತ ಹೇಳಿದೆ ನಾನು ತೋರಿಸ್ತೀನಿ ಅದನ್ನು. ಇದು ಸ್ಟೀಲಲ್ಲಂತೂ ತುಂಬ ಚೆನ್ನಾಗಿರುತ್ತೆ,
ತುಂಬ ಚೆನ್ನಾಗಿದೆ. ಮತ್ತು ಹಾಗೆ ಮುಂದೆ ಹೋಗ್ತಾ ಇದ್ದರೆ ಎಲ್ಲ ವೆರೈಟಿ
ಕೆಲವು ಒಂದು ವಿಷಯಗಳು ನಾವು ನೋಟ್ ಮಾಡ್ಕೋಬೇಕು.
ಅದಕ್ಕೆ ಮುನ್ನ ಏನೆಲ್ಲ ಬೇಕು ಅಂತ ಒಂದು ಲಿಸ್ಟಲ್ಲಿ ಬರ್ಕೊಂಡು ಅದರ ಪ್ರಕಾರ ಎಲ್ಲ ಶಾಪಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತು ಹೊಸ ಐಟಮ್ಗಳೆಲ್ಲ ನಾವು ಹೇಗೆ ಶಾಪಿಂಗ್ ಮಾಡೋದು ಅಂತ ಹೇಳೋದು ಏನು ನೋಡಿದ್ರೆ ಅದು ನಮ್ಗೆ ಬೇಕಾಗಿರೋದು ಮಾತ್ರ ಚೂಸ್ ಮಾಡಿ ತೊಗೋಬೇಕು. ಎಷ್ಟು ಅವಶ್ಯಕತೆ ಇದೆ ಅಂತ ನೋಡಿಕೊಂಡು ಅದರ ಪ್ರಕಾರ ನಾವು ಪರ್ಚೇಸ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಶಾಪಿಂಗ್ ಆಯಿತು. ಮತ್ತು ಫಸ್ಟ್ ಫ್ಲೋರ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಬಟ್ಟೆ ಸೆಕ್ಷನು ಇಲ್ಲಿ ಎಲ್ಲ ಕಲರು ಎಲ್ಲ ವೆರೈಟಿ, ಎಲ್ಲ ರೇಂಜಲ್ಲೂ ಬ್ಲೌಸಸ್ಸು ಸ್ಟಿಚಸ್ ಮಾಡಿರೋದು ರೆಡಿಮೇಡ್ ಬ್ಲೌಸಸ್ ಸಿಗುತ್ತೆ. ಮತ್ತು ಇದರಲ್ಲಿ ಆಲ್ಟ್ರೇಷನ್ನು ಮಾಡ್ಕೋಬೋದಂತೆ. ಸೊ ಆಲ್ಟ್ರೇಷನ್ ಮಾಡ್ಕೊಳ್ಳೋದು ಅಲ್ಲೇ ಪಕ್ಕದಲ್ಲೇ ಮಾಡಿ ಕೊಡ್ತಾರೆ. ಸೊ ನಮ್ಗೆ ಬೇಕಾಗಿರೋ ಸ್ಯಾರಿ ತೊಗೊಂಡೋಗಿ ಅದಕ್ಕೆ ಮ್ಯಾಚಿಂಗ್ ಆಗಿ ಬ್ಲೌಸ್ ತೊಗೋಬೋದು. ಎಲ್ಲ ವೆರೈಟಿಯಲ್ಲೂ ಇದೆ. ಕಲಂಕಾರಿ ಮೆಟೀರಿಯಲ್ ಮತ್ತು blouses with sleeves, without sleeves, half sleeves, full sleeves, ಮತ್ತು ಪ್ಯಾಡು, ಅನ್ಪ್ಯಾಡೆಡು, ತುಂಬಾ ಚೆನ್ನಾಗಿ ನೆಟ್ ಬಟ್ಟೆಗಳು, ಎಲ್ಲ ವೆರೈಟಿಯಲ್ಲೂ ಬಟ್ಟೆಗಳಿದೆ. ಸೊ ಬಂದವರೆಲ್ಲ ಒಂದು 5-6 ಪೀಸ್ಗಳು ತೊಗೊಂಡೇ ಹೋಗ್ತಾ ಇದ್ದಾರೆ. ಸೊ ನಾನು ಹಾಗೆ ವಿಡಿಯೋ ಮಾಡಿಕೊಂಡೆ, ಸೊ ಎಲ್ರಿಗೂ ಯೂಸ್ ಆಗ್ಬೋದು ಅಂತ ಹೇಳ್ಬಿಟ್ಟು. ಸೊ ಒಳ್ಳೆ ಮೆಟೀರಿಯಲಲ್ಲಿ ಮಾಡಿರುವಂತಹ ಒಂದು ಸ್ಟಿಚ್ಡ್ ಬ್ಲೌಸಸ್ಸು ತುಂಬ ಚೆನ್ನಾಗಿದೆ. ಸ್ಯಾರಿಗೆ ಬ್ಲೌಸಸ್ ಇಲ್ಲ ಅಂಥೇಳಿ ಇಲ್ಲೊಂದು ಮ್ಯಾಚಿಂಗ್ ಮಾಡಿಕೊಂಡು ತಗೊಂಡು ಹೋಗ್ಬೋದು. ಎಲ್ಲ ಕ್ವಾಲಿಟಿದು ಮತ್ತು ಎಲ್ಲ ರೇಂಜಲ್ಲೂ ಸಿಗ್ತದೆ ಮತ್ತು ಎಲ್ಲ ಮೆಟೀರಿಯಲ್ಗಳಲ್ಲೂ ಸಿಗ್ತದೆ. ಸೊ ಮತ್ತು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ರೆಡಿಮೇಡು ಬ್ಲೌಸ್ ಅನ್ನೋದು. ಸೊ ರೆಡಿಮೇಡ್ ಬ್ಲೌಸ್ ಅಂತ ಹೇಳಿದ್ರೆ ಮನೆಗೆ ತೊಗೊಂಬಂದು ಆ ಕಡೆ ಈ ಕಡೆ ಸ್ವಲ್ಪ ಸ್ಟಿಚ್ ಮಾಡಿಕೊಂಡು ಹಾಕ್ಕೋಬೋದು. ಇಲ್ಲ ಟ್ರಯಲ್ಲು ಮಾಡ್ಕೋಬೋದಾದರೆ ಅಲ್ಲೇ ತೊಗೊಂಡು ನಿಂತು ಸ್ಟಿಚ್ ಮಾಡಿಕೊಂಡು ಮಾಡ್ಕೋಬೋದು. ಸೊ ಸ್ಟಾರ್ಟಿಂಗ್ ರೇಂಜು 600, 650ರಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲ ವೆರೈಟಿಯಲ್ಲೂ, ಎಲ್ಲ ಡಿಸೈನಲ್ಲೂ, ಎಲ್ಲ ಮೆಟೀರಿಯಲ್ಗಳಲ್ಲೂ ಸಿಗುತ್ತೆ. ನಿಮಗೆ ಸ್ಯಾರಿ ತಗೊಳ್ಳೋದು ಅಷ್ಟೇ ಬೇಕಾಗಿರೋದು, ಅದಕ್ಕೆ ತಕ್ಕಷ್ಟು ನಾವು ಮ್ಯಾಚಿಂಗ್ ನೋಡಿಕೊಂಡು ಬ್ಲೌಸಸ್ಸು ಸ್ಟಿಚ್ ಮಾಡ್ಕೋಬೋದು. ಒಳ್ಳೆ ವೆರೈಟಿಯಲ್ಲಿದೆ ಮತ್ತು ಒಳ್ಳೆ ಮೆಟೀರಿಯಲದು ಇದೆ. ಸೊ ಬಂದವರೆಲ್ಲ ಒಂದು ನೋಡ್ಕೊಳ್ತಾರೆ ಸ್ಯಾರಿಗೆ ಮ್ಯಾಚ್ ಆದ ಒಂದು. ಈಗೆಲ್ಲ ಟ್ರೆಂಡ್ ಹೇಗಿದೆ ನೋಡಿ ಅಂತ ಹೇಳಿದ್ರೆ, ಕಾಂಟ್ರಾಸ್ಟ್ ಇತ್ತು ಫಸ್ಟು, ಇವಾಗ ಕಾಂಟ್ರಾಸ್ಟಿಂತ ಆಪೋಸಿಟ್ ಕಲರ್ಸಲ್ಲಿ ಹೋಗ್ತಾ ಇದೆ. ಸೊ ಆ ಥರ ರೇಂಜಲ್ಲಿ ತೊಗೊಂಡು ಹಾಕೋಬೋದು. ತುಂಬ ಚೆನ್ನಾಗಿರುವಂತಹ ಒಂದು ಇನ್ಫಾರ್ಮೇಷನ್ ನನ್ಗೆ ಅಂತ ಅನಿಸ್ತು. ಸೊ ಬ್ಲೌಸಸ್ ಎಲ್ಲ ಕಲರಲ್ಲೂ, ಎಲ್ಲ ರೇಂಜಲ್ಲೂ, ಎಲ್ಲ ಮೆಟೀರಿಯಲ್ಗಳಲ್ಲೂ ಸಿಗ್ತದೆ. ಹಾಗೆ ಹೊರಗಡೆ ಬರ್ತಾ ಇದ್ದಂಗೆ ಲೆಫ್ಟ್ ಸೈಡಲ್ಲಿ ಹಾಡು ನೋಡಿ, ಇದು ಫಂಡ್ ರೈಸಿಂಗ್ ಕ್ಯಾಂಪು. ಸೊ ಅವರು ಕ್ಯಾಂಪ್ ಇಟ್ಟು ಫಂಡ್ ರೈಸ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಹಾಡು ಹೇಳ್ತಾಯಿದ್ರು, ಅದು ತುಂಬ ಕೇಳೋಕ್ಕೆ ಅಷ್ಟೇ ಇಂಪು ಅನಿಸ್ತಾಯಿತ್ತು. ಮತ್ತು ಬ್ಲೈಂಡ್ದು ಟ್ರಸ್ಟು, ಸೊ ಅವರು ಅಲ್ಲಿ ಕಲೆಕ್ಷನ್ಸ್ ಮಾಡ್ತಾಯಿದ್ದಾರೆ. ಸೊ ಅವರು ವೀಡಿಯೋ ಮಾಡ್ತಾಯಿದ್ದೆ, ಅವ್ರಿಗೂ ಖುಷಿ ಅನಿಸ್ತಾಯಿತ್ತು. ಮತ್ತು ತುಂಬ ಮೆಲೋಡಿಯಸ್ ಆಗಿ ಹಾಡು ಹೇಳಿದರು.
ఆ తాతకితో మాట్లాడి.
ಹಾಗೆ ಹಾಡು ಕೇಳಿಸ್ಕೊಂಡು ಮುಂದೆ ಹೋಗ್ತಾ ಇದ್ದಂಗೆ ರೋಡ್ ಸೈಡಲ್ಲಿ ಅಂಗಡಿಗಳು.
Shopping ಹಾಗೆ ಆಯಿತು. ಸೊ ನಾವು ಈಗ ಹಾಗೆ ಮುಂದೆ ಹೋಗ್ತಾ ಇದ್ದಂಗೆ ಚಾಟ್ ಸಿಕ್ತು. ಚಾಟ್ ತಿನ್ಕೊಂಡು, ಅದು ತಿನ್ಕೊಂಡು ಹಾಗೆ ಚಳಿ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಸೊ ಆರಾಮಾಗಿ ಅನಿಸ್ತಾ ಇತ್ತು. ಸೊ ಮುಂದೆ ಹೋಗ್ಕೊಂಡು ಸಿಬಿ ತುಂಬಾ ಚೆನ್ನಾಗಿತ್ತು. ಸೊ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಇದುವರೆಗೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹಾಗೆ ಎಲ್ಲ ಆದಮೇಲೆ ಇಲ್ಲಿಂದ ಹೊರಗಡೆ ಬರ್ಬೇಕಂತ ಹೇಳ್ಬಿಟ್ಟು ಬಸ್ ಹತ್ತಿದ್ವಿ. ಬಸ್ ಹತ್ಕೊಂಡು 3 ಬಸ್ಸು ಹಿಡಿದು ಮನೆಗೆ ಸೇರಿದ್ವಿ. ಸೊ ವ್ಲಾಗು ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ಸೊ ಇದೇ ಥರ ನಮಗೆ ಪ್ರೋತ್ಸಾಹ ಕೊಡ್ತಾಯಿರಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮಗೆ ಬೇಕು. So thank you so much.